ನಾನು ಮಹಾದೇವಗೌಡ, ಸ್ವಾಭಿಮಾನಿ ಸಾಕ್ಷ್ಯ ಸುದ್ದಿ ಪತ್ರಿಕೆ ಮತ್ತು ಮಾಧ್ಯಮದ ಮುಖ್ಯ ಸಂಪಾದಕ. ಇವತ್ತು ಬೆಂಗಳೂರು ಪೂರ್ವ ತಾಲೂಕು ಕೃಷ್ಣರಾಜಪುರ ತಾಲೂಕು ಕಚೇರಿಯಲ್ಲಿ ಆ, ಮಾಜಿ ಸಚಿವ ಶಾಸಕ ಬಸವರಾಜರವರು ಹಾಗೂ ತಾಲೂಕು ದಂಡಾಧಿಕಾರಿಗಳಾದಂಥ ಆ, ಶ್ರೀ ರಾಜೀವ್ ಮತ್ತು ವಾಲ್ಮೀಕಿ ಸಮಾಜದ ಅನೇಕ ಹಿರಿಯ ಮುಖಂಡರು, ಆ ಸಮಾಜದ ತಾಲೂಕಿನ ಅಧ್ಯಕ್ಷರುಗಳು ಸೇರಿದಂತೆ ನಾಗೇಂದ್ರ, ಹೀಗೆ ಇತರೆ ಸಾಕಷ್ಟು ತಾಲೂಕಿನಾದ್ಯಂತ ಎಲ್ಲರೂ ಸೇರಿ ಇವತ್ತು ಭಾಳ ಶ್ರದ್ಧಾಭಕ್ತಿಗಳಿಂದ ಇವತ್ತು ವಾಲ್ಮೀಕಿ ಜಯಂತಿಯನ್ನು ತಾಲೂಕು ಕಚೇರಿಯಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡುತ್ತಾ ಜನಾಂಗದ ಮುಖಂಡರುಗಳು ಶಾಸಕರನ್ನು ತಮಗೊಂದು ಸ್ವಂತ ಜಾಗ ಬೇಕಾಗಿದೆ, ವಾಲ್ಮೀಕಿ ಮಹರ್ಷಿಗಳ ಒಂದು ಪುತ್ಥಳಿನ ಕೂಡ ಇಲ್ಲಿ ತಾಲೂಕಿನ ಅದೇ ಕೇಂದ್ರದಲ್ಲಿ ಹಾಕಬೇಕು, ಅಂಬೇಡ್ಕರ್ ಸ್ಟ್ಯಾಚು ಥರನೇ ಒಂದು ಸ್- ಒಂದು ಬೇಕಾಗ್ತದೆ ನಮಗೆ ಅಂತೇಳಿ ಮನವಿ ಕೊಟ್ಟರು. ಅಲ್ಲದೆ ಮಕ್ಕಳಿಗೆ ಓದಲು ಒಂದು ಹಾಸ್ಟೆಲ್ ಕೂಡ ಬೇಕು. ಅಲ್ಲದೆ ಒಂದೊಂದೂವರೆ ಎಕರೆ ಎರಡು ಎಕರೆ ಜಾಗದಲ್ಲಿ ನಮಗೆ ಒಂದು ಆ, ಮಠ ಕಟ್ಟಲಿಕ್ಕೆ ವಾಲ್ಮೀಕಿ ಸ್ವಾಮಿಗಳ ಒಂದು ಆ, ಜಾಗ ಬೇಕಾಗ್ತದೆ ಅಂತಂತೇಳಿ ಕೂಡ ಅವರು ಮನವಿ ಕೊಟ್ಟರು. ಮನವಿ ಕೊಡ್ತಾ ನಾಗೇಂದ್ರ ಅವರು ಹೇಳ್ತಾರೆ, ಹೇಳಿದರು, ವಾಲ್ಮೀಕಿ ಮ- ಸಮಾಜದ ಹಿರಿಯ ಮುಖಂಡರು ಅವ್ರು ಹೇಳಿದ್ರು, ಇದು ನಮ್ಮ ಬೇಡಿಕೆಗಳು ಬೇಡಿಕೆಗಳಾಗಿ ಉಳಿದಿವೆ, ಇವತ್ತಿನವರೆಗೂ ನಮಗೆ ಅದನ್ನು ಈಡೇರಿಸ್ಕೊಟ್ಟಿಲ್ಲ, ಈ ಸರಿ ನಮಗೆ ಬೇಕೇ ಬೇಕು ಅಂತೇಳಿ ಸಭೆಯಲ್ಲಿ ಇವನ್ನ ಶಾಸಕರನ್ನು ಬ ಬೈರತಿ ಬಸವರಾಜ್ ಅವರನ್ನು ಒತ್ತಾಯಿಸಿದರು. ಸಂದರ್ಭದಲ್ಲಿ ಮಾತಾಡುತ್ತಾ ಸ್ವಾಮಿಗಳು ಕೂಡ, ಆ ಸಮಾಜದ ಮುಖಂಡರು ಕೂಡ ಅದನ್ನು ಧ್ವನಿಗೂಡಿಸಿದರು. ಹಾಗಾಗಿ ಮಾನ್ಯ ತಹಶೀಲ್ದಾರರು ರಾಜೀವ್ ಅವರು ಹೇಳಿದರು, ತಾಲೂಕಿನಲ್ಲಿ ಎರಡು ಮೂರು ಕಡೆ ಇದು ಗುರುತಿಸಲಾಗಿದೆ, ವರ್ತೂರು ಭಾಗದಲ್ಲಿ ಒಂದು ಜಾಗ ರೆಡಿ ಇದೆ, ನೀವು ಬೇಕಾದರೆ ಇವತ್ತೇ ಅದನ್ನು ಶಾಸಕರು ಸಂಬಂಧಪಟ್ಟಂಥ ಸರ್ಕಾರದ ಲೆವೆಲಲ್ಲಿ ಅದನ್ನು ನೀವು ತಗೊಂಬನ್ನಿ, ಆದೇಶ ಮಾಡ್ಕೊಂಬನ್ನಿ, ಇವತ್ತೇ ನಾವು ಅದಕ್ಕೆ ಅದಕ್ಕೆ ಪಾಣಿ ಕೊಡಿಸೋದು ಇನ್ನೊಂದು ಮತ್ತೊಂದನ್ನು ನಾವು ಮಾಡಿಕೊಡ್ತೀವಿ ಅಂತೇಳಿ ತಹಶೀಲ್ದಾರ್ ರಾಜೀವ್ ಅವರವರು ತಿಳಿಸಿದರು. ಅದರಂತೆಯೇ ಅಲ್ಲಿನ ಕೆಲವರು ಮುಖಂಡರುಗಳು ಹೇಳಿದರು, ಅದು ಭಾಳ ಕಡಿಮೆ ಜಾಗ ಇದೆ, ನಮಗೆ ಕನಿಷ್ಠ ಒಂದು ಎಕರೆ ಒಂದೂವರೆ ಎಕರೆ ಮೇಲ್ಪಟ್ಟು ಎರಡು ಎಕರೆ ಬೇಕಾಗ್ತದೆ ಜಾಗ ಅಂತೇಳಿ ಕೇಳಿದ್ರು. ಅದಕ್ಕೆ ಅವರು ಸಮಾಜದ ಮುಖಂಡರು ಒಪ್ಪಲಿಲ್ಲ. ಹಾಗಾಗಿ ಏನಾಯಿತು, ಕೊನೆಗೆ ಕಟ್ಕೋಲಹಳ್ಳಿಯಲ್ಲಿ ಕಟ್ಕೋಲಹಳ್ಳಿಯಲ್ಲಿ ಒಂದೂವರೆ ಎಕರೆ ಜಾಗ ರೆಡಿ ಇದೆ, ಕಾಂಪೌಂಡ್ ಕೂಡ ಹಾಕಿದೆ ಅಂತೇಳಿ ಕಟ್ಕೋಲಹಳ್ಳಿ ಮಂಡೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತದೆ. ಅಲ್ಲಿ ಶಿವಕುಮಾರ್ ಅವರು ಸೂಚನೆ ಮಾಡಿದ್ರು, ಕಟ್ಕೊಳ್ಳಿಯ ನಿಮ್ಮ ಬೇಡಿಕೆಯಂತೆ ಎಲ್ಲ ಪುತ್ಥಳಿಗಳನ್ನು ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಇಡಲಿಕ್ಕಾಗಲ್ಲ, ಅದಕ್ಕೆಲ್ಲ ಕಾನೂನು ವ್ಯಾಪ್ತಿಯಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ.
ಅದಕ್ಕೇನು ಸಹಕಾರ ಮಾಡಬೇಕು ನಾನು ಮಾಡ್ತೀನಿ ಅಂತ ಹೇಳಿದೆ. ಆಯ್ತಾ? ಏನಪ್ಪ ತಮಾಷೆ ಆಡ್ಬೇಡ ನೀನು, ಇರು ಇರು.
ಇರು ಇರು, ಒಂದು ನಿಮಿಷ ಇರೇ, ಇರು, ಒಂದು ನಿಮಿಷ ಇರೇ.
ಹಂಗಾಗಿ ಅದನ್ನು ಮಾಡಿದ್ಬಿಟ್ಟು ಸುಮ್ಮನೆ ನಾವು ಬೇರೆ ಬೇರೆ ಥರ ಮಾತಾಡೋಕೆ ಹೋದರೆ ಅದಾಗಲ್ಲ, ಅದು ಆಗಲ್ಲ, ಇದು ಆಗಲ್ಲ, ಯಾವುದೂ ಆಗದ್ರೆ ಹಿಂಗೇ ಇರ್ಬೇಕಾಗ್ತದೆ ಅಷ್ಟೇ. ನಾವೆಲ್ಲ ಬ್ಯಾಕ್ವರ್ಡ್ ಕ್ಲಾಸರ್ ಹಿಂಗೇ ಇರ್ಬೇಕಾಗ್ತದೆ. ಇದು ಯೋಚನೆ ಮಾಡ್ಕೊಳ್ಳಿ.
ಈಗ ನಾನು ಒಂದು ಮಾತು ಕೇಳ, ಒಂದು ನಿಮಿಷ ಒಂದು ನಿಮಿಷ ನಾನು ಮಾತು ಕೇಳಲ್ಲ. ಈಗ ಇಲ್ಲಿ ಪಾರ್ಕಲ್ಲಿ ಮಾಡೋಕ್ಕಾಗಲ್ಲ ತಾನೆ? ಎರಡು ಕಡೆ ಪಾರ್ಕಿಂಗ್ ಮಾಡೋ ಗಾಡಿ ಪಾರ್ಕಿಂಗ್ ಇಲ್ಲಿ ಆ ಕಡೆ ಈ ಕಡೆ ಮಾಡ್ಬೋದಲ್ಲ?
ಒಂದು ಸಮಾಜನಾ?
ಅಲ್ಲ, ಒಂದು ನಿಮಿಷ.
ಇರ್ರೇ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಹಾಂ,
ತಹಸೀಲ್ದಾರ್ ಇಲ್ಲೇ ಇದ್ದಾರೆ.
ಕೋರ್ಟ್ ಜಾಗ ಅದು.
ಇದು ಒಂದು ನಿಮಿಷ ಏಳು ಗಂಟೆ ಕೇಳಲ್ಲ ನಂದೀಶ್, ಇಲ್ಲಾಂದ್ರೆ ಆಗಿದ್ರೆ ಒಂದು ನಿಮಿಷ ಕೇಳ್ತಾ ಇದ್ವಿ.
ಎರಡುನಾ? ಹಾಂ, ಸರಿ ಹೇಳು. ಸರಿ, ಆಯ್ತು ಆಯ್ತು.
ಈಗ ಏನಾಗ್ತದೆ, ಓನ್ಲಿ ಈ ಕ್ಷೇತ್ರದಲ್ಲಿ ನಾಯಕ ಸಮಾಜ ಮಾತ್ರ ಇರೋದು.
ಅಲ್ಲಿ ಆಯ್ತು, ಇಲ್ಲ ಅಂತ ಹೇಳಲ್ಲ.
ಹಾ, ಎಲ್ಲಾರು ಕೇಳ್ತಾರೆ ಅಂತ ಹೇಳಿ.
ಒಂದು ನಿಮಿಷ, ನಿಮ್ಮ ಥರನೇ ಇನ್ನೂ ಸ ಬೇರೆ ಸಮಾಜನೂ ಬರ್ತಾರೆ, ಆಯಿತಾ?
ಹಾ.
ಮಾಮ, ಸ್ಟ್ಯಾಚು లైన్గా వచ్చేస్తాయి.
ಪ್ರತಿ ಪ್ರತಿ ಒಂದು ಸಮಾಜಗಳು ಬರ್ತಾರೆ ಇಲ್ಲಿ.
ಇಪ್ಪತ್ತು ಸ್ಟ್ಯಾಚು ಇಡಿದ್ರು.
ಆಮೇಲೆ ಒಂದು ಇಪ್ಪತ್ತು ಸ್ಟ್ಯಾಚ್ಯೂ ಇಟ್ಟರೆ ಇಲ್ಲಿ ಏನು ಜಾಗ ಇರ್ತದೆ, ಎಲ್ಲಿರ್ತದೆ, ನೀವು ಯೋಚನೆ ಮಾಡಿ. ಅದಕ್ಕೆ ನಾನೇನು ಹೇಳೋದು, ನಮ್ಮ ಇದನ್ನು ನಾವು ನಮ್ಮ ಭದ್ರತೆ ನಾವು ಮಾಡ್ಕೊಂಡು ನಮ್ಮ ಇದರಲ್ಲಿ ನಾವಿರೋದು. ಕಾರ್ಯಕ್ರಮ ದಿವಸ ಹೋದ್ವು, ಮಾಲಾರ್ಪಣೆ ಮಾಡಿ ಅಲ್ಲಿಗೇನು ನಮ್ಮನ್ನು ಸಲ್ಲಿಸು ಸಲ್ಲಿಸಿ ಬಂದು ಎಲ್ಲ ಒಂದು ಕಡೆ ಕಾರ್ಯಕ್ರಮ ಮಾಡಿದ್ರೆ ಆಯ್ತಪ್ಪ.
ఎస్
ಅದೇ ಅದೇ ಅದಕ್ಕೆ ಯಾಕೆ ಹಂಗೆ ಮಾಡ್ತೀರಾ?
మామ, సుప్రీం కోర్టు స్టాచ్యూరిటీ ఆర్డర్ ಇದೆ, ಮಾಡಬಾರ್ದು ಅಂತ ಗೊತ್ತಾ?
ಇಲ್ಲಾಂದರೆ ಅಲ್ಲಲ್ಲ, ಈಗ ನನಗೇನು ಒಂದು ನಿಮಿಷಪ್ಪ, ನನಗೇನು ತಹಸೀಲ್ದಾರ್ ಇಲ್ಲೇ ಇದ್ದಾರೆ, ಇದು ತಹಸೀಲ್ದಾರ್ ಕಚೇರಿ ಆವರಣ, ಆಯಿತಾ?
ಇಲ್ಲಾಂದ್ರೆ ಆಮೇಲೆ ಮಾಡ್ತಾ ಇದ್ರು.
ನಾನೇನು ಕೊಡೋದ್ರೆ ನಾನು ಬೇಡ ಅನ್ನೋಕ್ಕಾಗಲ್ಲ. ಇರಿ ಇರಿ ಒಂದು ನಿಮಿಷ, ಎಲ್ಲ ಸಮಾಜಗಳಿಗೂ ನಾನು ಕೊಡ್ತೀನಿ ಅಂತ ಹೇಳಿ ತಹಸೀಲ್ದಾರು ಇವತ್ತು ರಿಸರ್ವ್ ರೆಸಲ್ಯೂಷನ್ ಮಾಡಿಬಿಟ್ಟು ಹೇಳ್ಬಿಡ್ಲಿ, ನಂದೇನು ತಕರಾರಿಲ್ಲ, ನಾನು ಬೇಡ ಅಂತ ಹೇಳಿಲ್ಲ ಅವತ್ತು.
ನೀವು ಅದಕ್ಕೆ ಮುಂಚೆ ಪ- ಇದಕ್ಕೆ ಸ್ಟ್ಯಾಚ್ಯೂ ಜಾಗ ಎಲ್ಲ ಹೇಳಿದ್ರಿ. ಆ ಸುಪ್ರೀಂ ಕೋರ್ಟ್ ಆರ್ಡರ್ ಬಂದ್ಮೇಲೆ ನೀವು ಇದು ಹೇಳಿದ್ದು. ಅವ್ ನಾವೆಲ್ಲ ಪುತ್ಲಿ ಎಲ್ಲ ಮಾಡಿಸಿದ್ವಿ.
ಇಲ್ಲ ಇಲ್ಲ, ಒಂದು ನಿಮಿಷ, ಈಗ ಒಂದು ನಿಮಿಷ, ನಿನ್ಗೆ ಗೊತ್ತಿದೆ, ಅಲ್ಲಿ ಕೆರೆ ಕೆರೆ ಒಂದು ನಿಮಿಷ, ಕೆರೆ ಹತ್ರ ಅವ್ರ
ಇದ್ರಲ್ಲ ನಿಮ್ಮ ಹತ್ರ ಬಂದು ನೀವು ಹೇಳಿದಾಗ ಮಾಡ್ಕೊ. ಹಾಂ, ನೀವು ಹೇಳಿದ್ರಲ್ಲ ಅವಾಗ. ಅಣ್ಣ, ನಿಮಿಷ ಹ್ಞೂ
ವಿಷ್ಣುವರ್ಧನ್ ಸ್ಟ್ಯಾಚು.
ಆ ವಿಷ್ಣುವರ್ಧನ್ ಸ್ಟ್ಯಾಚು ಮಾಡಿ ಹಿರೀರು ಎಷ್ಟು ವರ್ಷ ಆಗಿದೆ.
ವಿಷ್ಣುವರ್ಧನ್ ಹೋಗಿ ಅಣ್ಣ, ಬೆಳಿಗ್ಗೆ ಹೇಳಿದೆ ನಾನು ವಿಷಯ.
ಯಾಕೆ ಅದನ್ನು ನಾವು ಮಾಡೋಕ್ಕೋಗಿಲ್ಲ ಅಂದರೆ ನಾಳೆ ಬಂದು ಕಿತ್ತಾಕ್ತಾರಪ್ಪ.
ಅಣ್ಣ,
ಕಿತ್ತಾಕ್ದಾಗ ನಮ್ಮ ಮರ್ಯಾದೆ ಏನಿರ್ತದೆ, ನಿಮ್ಮ ಮರ್ಯಾದೆ ಏನಿರ್ತದೆ? ನಾವು ಹೋಗಿ ಅಲ್ಲಿ ಇನಾಗ್ರೇಷನ್ ಮಾಡಿ, ಒಂದು ನಿಮಿಷ, ನಮ್ಮ ಮರ್ಯಾದೆ ಏನಾಗ್ತದೆ, ನಿಮ್ಮ ಮರ್ಯಾದೆ ಏನಾಗ್ತದೆ?
ನಾಲ್ಕು ವರ್ಷಕ್ಕೆ ಮುಂಚೆನೇ ಬಂದಾಗ ನೀವು.
ನಾಳೆ ಬಂದು ಅದನ್ನು ತೆರವುಗೊಳಿಸ್ರಿ ಅಂತೇಳಿ ಯಾರ ಹೋಗಿ ಇದು ಮಾಡಿದ್ರೆ ಏನಾಗ್ತದೆ? ಅದಕ್ಕೆ ಅವಮಾನ ಆಗ್ಬಾರ್ದು. ಅದಕ್ಕೆ ನಾವು ಮಾಡಿದಾಗ ಅದನ್ನು ಬದ್ಧತೆ ಅದನ್ನೆಲ್ಲ ಕೂಡ ಪರ್ಸೀವ್ ಮಾಡಿಕೊಂಡು ನಾಳೆ ಶಾಶ್ವತವಾಗಿ, ಇಲ್ಲಪ್ಪ ಇದು ನಮ್ಮದು, ನಮ್ಮ ಜಾಗ ರೀ, ನಮ್ಮ ಜಾಗದಲ್ಲಿ ನಾವು ಮಾಡ್ಕೊಂಡಿದ್ದೀವಿ, ನಮ್ಮ ಮಹರ್ಷಿಯನ್ನು ನಾವು ಕುಂಡ್ರಿಸಿದ್ವಿ ಅಂತ ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ಮಾಡಿರಿ.
ಶಾಶ್ವತವಾಗಿ.
ಅದನ್ನು ಬಿಟ್ಟು ನಾವು ಏನೇನೋ ಬೇರೆ ಬೇರೆ ಥರ ಮಾತು ಮಾತಾಡಿದ್ರೆ ಇಲ್ಲಿ ಎಕರೆಗಟ್ಟಲೆ ಇರೋಕೆ ಇರಬೇಕಲ್ಲ. ಈ ಕ್ಷೇತ್ರದ ಜಾಗ ಎಲ್ಲ ಹೋಗಿದೆ. ಈಗ ಜಾಗ ಇದ್ದರೆ ನಾನು ಕೂಡ ಕೈ ಜೋಡಿಸಿ, ಇಲ್ಲಪ್ಪ ಇಂಥ ಕಡೆ ಜಾಗ ಇದೆ ಮಾಡಿರಿ ಅಂತ ಹೇಳ್ಬೋದು. ಇಲ್ಲಿ ಎಲ್ಲಿ ಜಾಗಲೇ ಇಲ್ಲ.
ರಾಜ್ಯ ಸರ್ಕಾರದ ಜಯಂತಿಗಳಲ್ಲಿ ಬಹಳ ಪ್ರಾಮುಖ್ಯ ಹೊಂದಿರುವ ವಾಲ್ಮೀಕಿ ಜಯಂತಿಯನ್ನು ಈ ದಿನ ಆಚರಿಸಲಾಗಿತ್ತು. ಎಲ್ಲ ನಮ್ಮ ಕ್ಷೇತ್ರದ ಶಾಸಕರು ಹಾಗೂ ಮಾಜಿ ಸಚಿವರಾದ ಶ್ರೀ ಬೈರತಿ ಬಸವರಾಜ್ ಸಾಹೇಬರು ಬಂದಿದ್ದರು. ಎಲ್ಲ ಸಮುದಾಯದ ಮುಖಂಡವರು ಬಂದಿದ್ದಾರೆ. ಆ ಸಮುದಾಯಕ್ಕೆ ಒಂದು ಪುತ್ಥಳಿ ಹಾಗೂ ಜಾಗವನ್ನು ಅವರು ಕೊಡಬೇಕಂತ ಒಂದು ವಿನಮ್ರತೆಯಿಂದ ಕೇಳಿದ್ದಾರೆ. ಅದಕ್ಕಾಗಿ ಏನು ನಮ್ಮ ಒಂದು ನಮ್ಮ ತಾಲೂಕಿನ ವ್ಯಾಪ್ತಿಯಲ್ಲಿ ಅವರಿಗೆ ವಾಲ್ಮೀಕಿ ಭವನಕ್ಕೆ ಜಾಗ ಕೊಡೋಕ್ಕೆ ಈಗಾಗಲೇ ನಾವು ಸುಮಾರು ಒಂದು ಎರಡು ಮೂರು ಕಡೆ ಸ್ಥಳ ನಿಗದಿ ಮಾಡಿದ್ದೀವಿ. ಆ ನಿಗದಿ ಮಾಡಿದ ಸ್ಥಳವನ್ನು ನಾವು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿ ಸರ್ಕಾರದ ಹಂತದಲ್ಲಿ ಅದನ್ನು ಡಿಸಿಷನ್ ತೊಗೊಳ್ಬೇಕಾದ್ರಿಂದ ಸರ್ಕ ಸೂಕ್ತವಾದ ಒಂದು ಪ್ರಸ್ತಾವನೆ ನಾವು ಸಲ್ಲಿಸ್ತೀವಿ. ಹಾಗೂ ಏನು ಆ ವಾಲ್ಮೀಕಿ ಮಹರ್ಷಿಗೆ ಅವರು ನೀಡಿದ ಒಂದು ಕೊಡುಗೆಗೆ ನಮ್ಮ ತಾಲೂಕಿನಲ್ಲಿ ಅವ್ರದ್ದು ಒಂದು ಒಂದು ಜಾಗವನ್ನು ನೀಡಿ ನಮ್ಮ ಒಂದು ತಾಲೂಕಿಗೆ ಕೂಡ ಆ ಒಂದು ಸಮಾಜದ ಒಂದು ಸೇವೆಯಲ್ಲಿ ಕೂಡ ಪಾಲ್ಗೊಳ್ಳೋಕ್ಕೆ ಒಂದು ಅವಕಾಶ ನೀಡುತ್ತೆ. ಅದು ಕೂಡ ನಾನು ಅವ್ರಿಗೆ ಧನ್ಯವಾದ ಹೇಳ್ತೀನಿ.